ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ತೀರ್ಥಹಳ್ಳಿ ಕೇಂದ್ರದಲ್ಲಿದ್ದೇನೆ. ಆ, ಇವತ್ತು ನನ್ನ ಜೊತೆ ಆ, ಸಂಶೋಧನೆ ಕೇಂದ್ರದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಡಾಕ್ಟರ್ ರವಿರಾಜ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಆ, ಇವರು ಈಗ ಏನು ಆ, ಪ್ರಸ್ತುತ ಸಂಶೋಧನಾ ಮತ್ತು ವಿಸ್ತರಣಾ ಘಟಕದ ಒಂದು ಆ, ಕಾರ್ಯವೈಖರಿಗಳ ಬಗ್ಗೆ, ಅಂದರೆ ಇದೇ ಒಂದು ಸಂಶೋಧನಾ ಕೇಂದ್ರದಲ್ಲಿ ವಿಸ್ತರಣಾ ಶಿಕ್ಷಣ ಘಟಕ ಕೂಡ ಇದೆ, ಆ, ಈ ಕುರಿತು ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಅಂದರೆ ಯಾವ ರೀತಿಯಿಂದ ಕಾರ್ಯಚಟುವಟಿಕೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಿಂದ ಏನೇನು ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅಂತ ಅನ್ನೋದನ್ನ ಇವತ್ತು ನಮ್ಮ ಜೊತೆ ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಯಿಂದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸುಧಾಕರ್ ಅವರೇ, ಧನ್ಯವಾದ. ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ತೀರ್ಥಹಳ್ಳಿ, ಇದು ನಿಮಗೆಲ್ಲ ಗೊತ್ತಿರುವ ಹಾಗೆ ಇರುವಕ್ಕಿಯಲ್ಲಿರುವ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಒಂದು ಸಂಶೋಧನಾ ಕೇಂದ್ರ. ಎರಡು ಸಾವಿರದ ಎಂಟರಲ್ಲಿ ಇದು ಆರಂಭ ಆಯಿತು. ಸುಮಾರು ಹದಿನಾಲ್ಕು ಹದಿನೈದು ಹೆಕ್ಟೇರ್ ಪ್ರದೇಶದಲ್ಲಿ ಸಂಶೋಧನಾ ಕೇಂದ್ರ ಇದೆ. ನಮ್ಮ ಕೇಂದ್ರದ ಮೊದಲ ಆದ್ಯತೆ ಅಡಿಕೆ. ಅಡಿಕೆ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಳ್ತಾ ಬಂದಿದ್ದೇವೆ. ಮುಖ್ಯವಾಗಿ ಈ ಭಾಗಕ್ಕೆ, ಮಲೆನಾಡು ಭಾಗಕ್ಕೆ ಸೂಕ್ತವಾದ ಅಡಿಕೆ ತಳಿಗಳ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ನೀಡಿದ್ದೇವೆ. ಹಾಗೆ ಅಡಿಕೆ ಆಧಾರಿತ ಅಂತರ್ ಬೆಳೆಗಳು, ಮುಖ್ಯವಾಗಿ ಸಾಂಬಾರು ಬೆಳೆಗಳೇನಿರ್ಬೋದು, ಜಾಯಿಕಾಯಿ, ಸರ್ವ ಸಾಂಬಾರು, ದಾಲ್ಚಿನ್ನಿ, ಲವಂಗ ಇಂತಹ ಸಾಂಬಾರು ಬೆಳೆಗಳು, ಹಾಗೆ ಕಾಳುಮೆಣಸು ಮುಖ್ಯವಾಗಿ, ಮತ್ತು ಕೋಕೋ ಇಂತಹ ಬೆಳೆಗಳನ್ನು ಅಂತರ ಬೆಳೆಯಾಗಿ ಹೇಗೆ ಬೆಳಿಬಹುದು ಅಡಿಕೆ ತೋಟದಲ್ಲಿ ರೈತರ ಆದಾಯವನ್ನು ಹೆಚ್ಚಿಸಲಿಕ್ಕೆ ಅನ್ನೋದರ ಬಗ್ಗೆ ಸಹ ಸಾಕಷ್ಟು ರೀತಿಯ ಸಂಶೋಧನೆಯನ್ನು ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿಯನ್ನು ಈ ಕೇಂದ್ರದಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಇದಲ್ಲದೆ ಅಡಿಕೆಯಲ್ಲಿ ಪೋಷಕಾಂಶಗಳು ಬಹಳ ಮುಖ್ಯ. ಸಮಗ್ರ ಪೋಷಕಾಂಶಗಳ ನಿರ್ವಹಣೆಗೆ ಏನೇನು ಅಗತ್ಯ ಇದೆ ಅನ್ನೋದನ್ನು ಸಹ ನಾವು ಸಂಶೋಧನೆಗಳ ಪ್ರಕಾರ ದೃಢಪಡಿಸ್ತಾ ಬಂದಿದ್ದೇವೆ. ಹಾಗೆ ಮಲೆನಾಡಿಗೆ ಸೂಕ್ತವಾದಂತಹ ಹಣ್ಣಿನ ಬೆಳೆಗಳು, ಬೇರೆ ಬೇರೆ ತೋಟಪಟ್ಟಿ ಬೆಳೆಗಳು, ಸಾಂಬಾರು ಬೆಳೆಗಳು, ಹಾಗೆ ಔಷಧೀಯ ಬೆಳೆಗಳ ಬಗ್ಗೆನೂ ಸಹ ನಾವು ಇಲ್ಲಿ ಸಂಶೋಧನೆಯನ್ನು ಮಾಡ್ತಾ ಇದ್ದೇವೆ. ಇದಲ್ಲದೆ ಅಡಿಕೆ ಸಂಸ್ಕರಣೆ ಮತ್ತು ಕೊಯ್ಲಿಗೆ ಸೂಕ್ತ ತಂತ್ರಜ್ಞಾನ ಅಭಿವೃದ್ಧಿಪಡಿಸಲು ಸಹ ಹೆಚ್ಚಿನ ಶ್ರಮವನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಕೊಡಬೇಕಂತ ಅಂದ್ಕೊಂಡಿದ್ದೇವೆ. ನಮ್ಮ ಕೇಂದ್ರದಲ್ಲಿ ಮುಖ್ಯವಾಗಿ ಲಭ್ಯವಿರುವ ಕೆಲವು ಸೌಲಭ್ಯಗಳಂತ ಹೇಳಿದರೆ, ಒಂದು ಮಣ್ಣು ಪರೀಕ್ಷೆ. ನಮ್ಮಲ್ಲಿ ಸುಸಜ್ಜಿತವಾದ ಮಣ್ಣು ಪರೀಕ್ಷೆಯ ಪ್ರಯೋಗಾಲಯ ಇದೆ. ರೈತರು ತಮ್ಮ ಮಣ್ಣಿನ ಸ್ಯಾಂಪಲ್ ಅನ್ನು ಇಲ್ಲಿ ತಂದುಕೊಟ್ರೆ ಮಣ್ಣಿನಲ್ಲಿರುವ ಪ್ರಧಾನ ಪೋಷಕಾಂಶಗಳು, ಮಧ್ಯಮ ಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳು ಯಾವ್ಯಾವ ಪ್ರಮಾಣದಲ್ಲಿದೆ ಅನ್ನುವ ಒಂದು ರಿಪೋರ್ಟನ್ನು ನಾವು ಕೊಡ್ತೇವೆ. ಮತ್ತೆ ಅದರಲ್ಲಿ ಪೋಷಕಾಂಶಗಳು ಕಡಿಮೆ ಇದ್ರೆ ಎಷ್ಟೆಷ್ಟು ನಿಮ್ಮ ಮಣ್ಣಿಗೆ ಅಗತ್ಯಕ್ಕೆ ಅನುಗುಣವಾಗಿ ಸೇರಿಸಬೇಕನ್ನುವ ವಿಚಾರವನ್ನು ಸಹ ರೈತರಿಗೆ ಮಾಹಿತಿಯನ್ನು ನಾವು ಕೊಡ್ತೇವೆ. ಇದಲ್ಲದೆ ರೈತರ ತೋಟಗಳಿಗೆ ನಾವು ಭೇಟಿ ಕೊಡ್ತೇವೆ. ರೋಗಬಾಧಿತ, ಕೀಟಬಾಧಿತ ತಾಕುಗಳಿಗೆ ಇನ್ಫಾರ್ಮೇಶನ್ ಕೊಟ್ಟಾಗ ನಾವು ಅಲ್ಲಿಗೆ ರೈತರ ತಾಕುವಿಗೆ ಹೋಗಿ ಅದು ಯಾವ ಕಾರಣದಿಂದ ರೋಗ ಬಂದಿದೆ, ಹಾಗೆ ಅದಕ್ಕೆ ನಿಯಂತ್ರಣಕ್ಕೆ ಪರಿಹಾರಗಳೇನು ಎನ್ನುವ ಒಂದು ಸೊಲ್ಯೂಷನ್ ಅನ್ನು ನಮ್ಮ ತಂಡ ಭೇಟಿಯಾಗಿ ನೀಡ್ತಾ ಬಂದಿದೆ. ಹಾಗೆ ಫೋನ್ ಮಾಡದ ರೈತರಿಗೂ ಸಹ ನಾವು ಫೋನಿನಲ್ಲಿ ಸಾಕಷ್ಟು ಕನ್ಸಲ್ಟೆನ್ಸಿ ಸರ್ವಿಸ್ ಸಹ ಕೊಡ್ತಾ ಇದ್ದೇವೆ. ಮತ್ತೆ ಮುಖ್ಯವಾಗಿ ಈ ಭಾಗದಲ್ಲಿ ರೈತರು ಮಾಡುವ ಒಂದು ಬಹುಮುಖ್ಯವಾದ ಪ್ರಕ್ರಿಯೆ ಅಂತ ಹೇಳಿದ್ರೆ ಬೋರ್ಡೋ ದ್ರಾವಣ ಅಡಿಕೆ ಬೆಳೆಗೆ ಅಥವಾ ಮುಖ್ಯವಾಗಿ ಕಾಳು ಮೆಣಸಿಗೆ ಸ್ಪ್ರೇ ಮಾಡೋದು. ಪ್ರತಿ ವರ್ಷ ಆಯಾಯ ಸಂದರ್ಭದಲ್ಲಿ ಮಾಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ಮಾಡುವ ರೀತಿ ಅಥವಾ ಅದನ್ನು ಸ್ಪ್ರೇ ಮಾಡುವ ಸಮಯ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ, ಅವೈಜ್ಞಾನಿಕತೆ ನಾವು ಗಮನಿಸಿದ ಕೆಲವು ಅಂಶ. ಅದಕ್ಕಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಈ ಬಗ್ಗೆ ಡೆಮಾನ್ಸ್ಟ್ರೇಷನ್ ಅನ್ನು ಮಾಡ್ತಾ ಇದ್ವಿ. ಹಳ್ಳಿ ಹಳ್ಳಿಗೆ ಹೋಗಿ ಅವರ ಇಂಟರೆಸ್ಟ್ ಇರುವ ರೈತರುಗಳ ತಾಕುವಿಗೆ ಹೋಗಿ ಬೋರ್ಡೋ ಮಿಕ್ಸ್ಚರ್ ವೈಜ್ಞಾನಿಕವಾಗಿ ಒಂದು ಪರ್ಸೆಂಟ್ ಮಾಡುವುದು ಹೇಗೆ, ಯಾವ ಪ್ರಮಾಣದಲ್ಲಿ ಮಾಡಬೇಕು, ಮಾಡಿದಾಗ ಕಾಪರ್ ಸಲ್ಫೇಟ್ ಮತ್ತು ಸುಣ್ಣನ ಎಷ್ಟು ಪ್ರಮಾಣದಲ್ಲಿ ಸೇರಿಸಬೇಕು, ದ್ರಾವಣ ಪ್ರಿಪೇರ್ ಆದಮೇಲೆ ಅದರ ರಸಸಾರ ಚೆಕ್ ಮಾಡುವುದು ಹೇಗೆ, ಪಿ ಎಚ್ ಪೇಪರ್ ಬಳಸುವುದು ಹೇಗೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಪ್ರಾಕ್ಟಿಕಲ್ ಆದ ಒಂದು ಅಂಶವನ್ನು ನಾವು ಹೆಚ್ಚಿನ ಜನಗಳಿಗೆ ತಲುಪುವ ಒಂದು ಕೆಲಸವನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದೇವೆ. ಇದಲ್ಲದೆ ಈ ಎಲ್ಲ ವಿಚಾರಗಳಲ್ಲಿ ಬೋರ್ಡೋ ಮಿಕ್ಸ್ಚರ್ ಇರ್ಬೋದು, ಅಡಿಕೆ ಸಮಗ್ರ ರೋಗ ನಿರ್ವಹಣೆ, ಕೀಟ ನಿರ್ವಹಣೆ, ಇದ್ರ ಬಗ್ಗೆ ತರಬೇತಿ ಕೊಡ್ತಾ ಇದ್ದೀವಿ ನಾವು. ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವರೆಲ್ಲರ ಸಹಯೋಗದಲ್ಲಿ ನಾವು ನಮ್ಮ ಕೇಂದ್ರದಲ್ಲಿ ಅಲ್ಲದೆ ಹಲವಾರು ಪಂಚಾಯತಿಗಳಲ್ಲಿ, ರೈತರ ತೋಟಗಳಲ್ಲಿ ಈ ಎಲ್ಲ ವಿಷಯದ ಬಗ್ಗೆ ನಾವು ತರಬೇತಿ ಕೊಡ್ತಿದ್ದೇವೆ. ಇದಲ್ಲದೆ ಮುಖ್ಯವಾಗಿ ಬೀ ಕೀಪಿಂಗ್ ಅನ್ನು ಪ್ರಮೋಟ್ ಮಾಡುವ ಒಂದು ಉದ್ದೇಶ ನಮ್ಮ ಕೇಂದ್ರಕ್ಕಿದೆ. ಅಂದರೆ ತೋಟಗಳಲ್ಲಿ ನಾವು ಜೇನುನೊಣಗಳನ್ನು ಸಾಕುವುದರಿಂದ, ಜೇನು ಪೆಟ್ಟಿಗೆ ಇಡುವುದರಿಂದ ಏನು ಪ್ರಯೋಜನ? ಇವತ್ತು ಜೇನು ಪೆಟ್ಟಿಗೆ ತೋಟಗಳಲ್ಲಿ ಇಡುವುದರಿಂದ ನಮ್ಮ ಅಡಿಕೆ ಕೃಷಿ ಇರ್ಬೋದು, ಯಾವುದೇ ಕೃಷಿಯ ಇಳುವರಿಯನ್ನು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡುವ ಒಂದು ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಮುಖ್ಯವಾಗಿ ಏನು ನಮ್ಮ ಜೇನುನೊಣಗಳು ಪರಾಗಸ್ಪರ್ಶ ಮಾಡೋದ್ರಿಂದ ಹೆಚ್ಚಿನ ಕಾಯಿ ಕಟ್ಟುವುದು, ಅದರಿಂದ ಹೆಚ್ಚಿನ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಸೊ ನಾವು ಇದನ್ನು ತೋಟಗಾರಿಕಾ ಇಲಾಖೆಯರ ಸಹಯೋಗದೊಂದಿಗೆ ತಂತ್ರಜ್ಞಾನವನ್ನು ರೈತರಿಗೆ ಮಾಹಿತಿ ನೀಡುವ ಮೂಲಕ ನಮ್ಮ ಕೇಂದ್ರದಲ್ಲಿ ಸಹ ಇದರ ಬಗ್ಗೆ ನಾವು ತರಬೇತಿಯನ್ನು ಆವಾಗವಾಗ ಕೊಡ್ತಾ ಇರ್ತೇವೆ. ಇದಲ್ಲದೆ ರೈತರು ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಮಾಡಲಿಕ್ಕೋಸ್ಕರ ನಾವು ಈ ಮಶ್ರೂಮ್ ಕಲ್ಟಿವೇಶನ್, ಅಣಬೆ ಬೇಸಾಯದ ಬಗ್ಗೆಯೂ ಸಹ ತರಬೇತಿಗಳನ್ನು ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ತರಬೇತಿ ರೈತರ ತೋಟದಲ್ಲಿಯೂ ಕೊಡ್ತಾ ಇದ್ದೇವೆ ಮತ್ತೆ ನಮ್ಮ ಕೇಂದ್ರದಲ್ಲಿಯೂ ಸಹ ಕೊಡ್ತಾ ಇದ್ದೇವೆ. ಇದಲ್ಲದೆ ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳಿದ್ರೆ ನರ್ಸರಿ. ಮುಖ್ಯವಾಗಿ ರೈತರಿಗೆ ಬೇಕಾಗಿರುವುದು ಗುಣಮಟ್ಟದ ಸಸಿಗಳು. ನಮ್ಮಲ್ಲಿ ಅಡಿಕೆ ಸಸಿಗಳನ್ನು ನಾವು ಮಾಡ್ತಾ ಇದ್ದೀವಿ ಸಾಕಷ್ಟು ಪ್ರಮಾಣದಲ್ಲಿ. ಹಾಗೆ ಸಾಕಷ್ಟು ಪ್ರಮಾಣದಲ್ಲಿ ಕಾಳು ಮೆಣಸಿನ ಗಿಡಗಳು ಸಹ ನಮ್ಮಲ್ಲಿ ಲಭ್ಯ ಇದೆ. ಹಾಗಾಗಿ ಕೆಲವು ಸಾಂಬಾರು ಪದಾರ್ಥಗಳು, ತೆಂಗು ಮುಂತಾದ ಸಸಿಗಳನ್ನು ನಮ್ಮ ಕೇಂದ್ರದಿಂದ ಗುಣಮಟ್ಟದ ಕಡಿಮೆ ಬೆಲೆಯಲ್ಲಿ, ಅಂದರೆ ಯೂನಿವರ್ಸಿಟಿ ರೇಟಲ್ಲಿ ನಾವು ರೈತರಿಗೆ ಹಂಚಿಕೆ ಮಾಡ್ತಾ ಇದ್ದೀವಿ. ಇದಲ್ಲದೆ ಸೀಡ್ ಪ್ರೊಡಕ್ಷನ್, ಭತ್ತದಲ್ಲಿ ಬೀಜೋತ್ಪಾದನೆ ನಾವು ಮಾಡ್ತಾ ಇದ್ದೇವೆ. ಕೆ ಎಚ್ ಪಿ ಲೆವೆನ್ ಈ ಭಾಗಕ್ಕೆ ಸೂಕ್ತವಾದ ಒಂದು ಭತ್ತದ ತಳಿ. ಇದನ್ನು ನಾವು ರೈತರ ಸಹಯೋಗದಲ್ಲಿ ಇವತ್ತು ಹಿಂದಿನ ವರ್ಷ ನಾವು ಸಾಧಾರಣ ನಾನೂರು ಕ್ವಿಂಟಾಲ್ ಆಗುವಷ್ಟು ರೈತರ ಸಹಯೋಗದಲ್ಲಿ ಮಾಡಿ ಅದನ್ನು ನಮ್ಮ ವಿಶ್ವವಿದ್ಯಾಲಯದ ಕೇಂದ್ರಕ್ಕೆ ರವಾನಿಸಿ ಅಲ್ಲಿ ಪ್ರಾಮಾಣೀಕರಿಸಿ ಆಮೇಲೆ ಅದನ್ನು ಮತ್ತೆ ಪುನಃ ರೈತರಿಗೆ ಸಿಗುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಕೃಷಿ ಇಲಾಖೆಯವರು ಇದಕ್ಕೆ ನಮಗೆ ಕೈ ಜೋಡಿಸಿದ್ದಾರೆ, ಎನ್ ಆರ್ ಪುರದವರು ಹಾಗೆ ನಮ್ಮ ತೀರ್ಥಹಳ್ಳಿಯ ಕೃಷಿ ಇಲಾಖೆಯವರು. ಈ ವರ್ಷನೂ ನಮಗೆ ಸಾಧಾರಣ ನಾನ್ನೂರಿಂದ ಐನೂರು quintal K H P eleven ಮಾಡುವ ಒಂದು ಟಾರ್ಗೆಟ್ ಇದೆ. ಅದನ್ನು ನಾವು ಈ ಸಲನೂ ಸಹ ಮಾಡ್ತೇವೆ. ಅದಕ್ಕೆ ಆಲ್ರೆಡಿ ನಾವು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಆಗಿದೆ. ಇವಿಷ್ಟು ನಮ್ಮ ಕೇಂದ್ರದಲ್ಲಿ ನಡೆಯುವ ಬಹಳ ಪ್ರಮುಖವಾದ ಕೆಲವು ಆಕ್ಟಿವಿಟೀಸ್ ಅಂತ ಹೇಳ್ಬೋದು.
ಇದರ ಒಂದು ಏನು ಹೇಳ್ತೀವಿ ನಾವು, ಪೂರಕವಾಗಿ ಕೃಷಿ ವಿಸ್ತರಣಾ ಘಟಕ ಕೂಡ ಇದೆ ಸರ್ ಇದೇ ಕೇಂದ್ರದಲ್ಲಿ ಅಲ್ವಾ?
ಹಾಂ, ಹೌದು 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 ಹೌದು
ಎಕ್ಸ್ಟೆನ್ಷನ್ ಎಜುಕೇಷನ್ ಯೂನಿಟ್ ಅಂತ ಹೇಳ್ತೀವಿ.
ಹೌದು
ತಾವು ಏನು ಸಂಶೋಧನೆ ಮಾಡಿರ್ತೀರಾ ಅದನ್ನು ತಿಳಿಸ್ಬೇಕು ಅಂತಂದರೆ ಅದನ್ನು ನಾವು ರೈತರಿಗೆ ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು ಸರ್, ಕೃಷಿ ವಿಸ್ತರಣಾ ಘಟಕ ಅಂತ.
ಹೌದು ಹೌದು, ನಿಜವಾಗಿ
ಸೊ ಈ ಕೃಷಿ ವಿಸ್ತರಣಾ ಘಟಕಕ್ಕೆ ಬಂದರೆ ತಾವು ಈಗ ಆದ್ಯತೆ ಪ್ರಥಮವಾಗಿ ಕೊಡೋದು ರೈತರಿಗೆ ತರಬೇತಿ ಅಂತೂ ಕೊಟ್ಟೆ ಕೊಡ್ತೀರಾ. ಆ ತರಬೇತಿ ಕೊಡುವ ಒಂದು ಸಮಯದಲ್ಲಿ ಅವರ ಅವಶ್ಯಕತೆಗೆ ಅನುಗುಣವಾಗಿ ತಾವು ತರಬೇತಿ ಕೊಡ್ತೀರೋ ಇಲ್ಲ ಯಾವ ರೀತಿಯಿಂದ ಈ ಒಂದು ಪ್ರಕ್ರಿಯೆ ಸರ್?
ಒಳ್ಳೆಯ ಪ್ರಶ್ನೆ. ನಾವು ರೈತರ ಅವಶ್ಯಕತೆಗೆ ಅನುಗುಣವಾಗಿಯೇ ತರಬೇತಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇಲ್ಲಿ ನಮ್ಮ ಕೇಂದ್ರದಲ್ಲಿ ಮುಖ್ಯವಾಗಿ ರೈತರು ಬೇರೆ ಯಾವ ಬೆಳೆಗಳಿಗೂ ಜಾಸ್ತಿ ಚರ್ಚೆ ಮಾಡುವುದಿಲ್ಲ. ಇಲ್ಲಿ ಬರುವ ರೈತರುಗಳು ಬರುವ ಪ್ರಶ್ನೆ ಅಡಿಕೆಯ ಮೇಲೆ ಮಾತ್ರ ಇರುತ್ತೆ. ಮುಖ್ಯವಾಗಿ ಅಡಿಕೆಯಲ್ಲಿ ಬೋರ್ಡೋ ದ್ರಾವಣ ವೈಜ್ಞಾನಿಕವಾಗಿ ತಯಾರಿಸುವುದು ಹೇಗೆ, ಎಲೆಚುಕ್ಕೆ ರೋಗದ ಸಮಗ್ರ ನಿರ್ವಹಣೆ ಹೇಗೆ, ಮತ್ತೆ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಯಾವ ಬೆಳೆಗಳನ್ನು ನಾವು ಹೊಸದಾಗಿ ಮಾಡಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ರೈತರು ಪ್ರತಿ ಬಾರಿಯೂ ನಮ್ಮಲ್ಲಿ ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ವಿಸ್ತರಣಾ ಚಟುವಟಿಕೆಗಳು ಈ ಮೂರು ಅಂಶಕ್ಕೆ ಜಾಸ್ತಿ ಕೇಂದ್ರೀಕೃತವಾಗಿದೆ. ಇದಲ್ಲದೆ ಬೇರೆ ಬೇರೆ ತರಬೇತಿಗಳನ್ನು ನಾನು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಬೋರ್ಡೋ ದ್ರಾವಣ ಒಂದು ಡೆಮಾನ್ಸ್ಟ್ರೇಷನ್, ಅದನ್ನು ನಾವು ಪ್ರಾತ್ಯಕ್ಷಿಕೆ ಸಾಕಷ್ಟು ಸಂಖ್ಯೆಯಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ಎಲ್ಲ ಕಡೆ ಎಷ್ಟು ಪ್ರಾತ್ಯಕ್ಷಿಕೆ ಮಾಡಿದ್ರೂ ಸಾಕಾಗ್ತಾ ಇಲ್ಲ. ರೈತರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕನ್ನೋದು ನನ್ನ ಒಂದು ರಿಕ್ವೆಸ್ಟ್. ಯಾಕಂತ ಹೇಳಿದ್ರೆ ಆವಾಗಲೇ ನಾನು ಒಂದು ಸಂದರ್ಶನದಲ್ಲಿ ಹೇಳಿದ್ದೀನಿ, ಬೋರ್ಡೋ ದ್ರಾವಣ ಪ್ರಿಪೇರ್ ಮಾಡುವಂಥದ್ದು ನಮ್ಮ ಆಳುಗಳು, ಆಳುಗಳು ಸಾಮಾನ್ಯವಾಗಿ ಅವರ ಕೆಲಸ ಬೇಗ ಮುಗಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಇದರಲ್ಲಿ ತರಾತುರಿಯಲ್ಲಿ ಅವರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ. ಆದರೆ ದಯವಿಟ್ಟು ರೈತರು ತಮ್ಮ ಮುಂದೆ ನಿಂತುಕೊಂಡು ಇದನ್ನು ವೈಜ್ಞಾನಿಕವಾಗಿ ಮಾಡಬೇಕು ಅನ್ನೋದನ್ನು ನಮ್ಮ ಪ್ರಾತ್ಯಕ್ಷಿಕೆಗಳಲ್ಲಿ ಹಲವಾರು ರೈತರಿಗೆ ಗಮನಕ್ಕೆ ತಂದಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ರೈತರು ಸಹ ನಮ್ಮ ಕೇಂದ್ರಕ್ಕೆ ಬಹಳ ಪಾಸಿಟಿವ್ ಆಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ನಾವು ಹೇಳಿದ ಮೇಲೆ ಹೌದು, ಇದು ನೀವು ಹೇಳಿದ ಮೇಲೆ ನಮಗೆ ಇದು ಸತ್ಯದ ಅರಿವಿಗೆ ಬಂದಿದೆ ಎನ್ನುವುದನ್ನು ಅವರು ಮನಗಂಡಿದ್ದಾರೆ. ಮತ್ತು ನಮ್ಮ ಕೇಂದ್ರಕ್ಕೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬರ್ತಾರೆ. ನಮಗೂ ನಮ್ಮ ಭಾಗಕ್ಕೂ ಬೇಕಂತ ಬೇರೆ ಬೇರೆ ಹಳ್ಳಿಗಳಿಂದ ಜನ ಬಂದು ಅದರ ಪ್ರಾತ್ಯಕ್ಷಿಕೆ ತಗೊಳ್ತಾ ಇದ್ದಾರೆ. ಮತ್ತೊಂದು ಮುಖ್ಯ ಪ್ರಾತ್ಯಕ್ಷಿಕೆ ಅಂತ ಹೇಳಿದರೆ ನಾವು ಲೀಫ್ ಸ್ಪಾಟ್, ಆ ಎಲೆ ಚುಕ್ಕೆ ರೋಗದ ನಿರ್ವಹಣೆಗೆ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಸ್ವಲ್ಪ ಜಾಸ್ತಿ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ. ಯಾಕಂದರೆ ಇವತ್ತಿನ ಸಂದರ್ಭದಲ್ಲಿ ಅದು ಬಹಳ ಮುಖ್ಯ. ಆ ಇಲ್ಲಿಯೂ ರೈತರು ಗಮನಿಸುವುದು ಅಂತ ಹೇಳಿದರೆ ಅವ್ರು ಹೇಳ್ತಾರೆ, ನಾವು ಎಷ್ಟು ಕಂಟ್ರೋಲ್ ಮಾಡಿದ್ರು ನೀವು ಹೇಳಿದ ಕೆಮಿಕಲ್ಲೇ ಹೊಡಿತೀವಿ, ಆದರೂ ನಮ್ಮ ರೋಗ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತೇಳಿ. ಇಲ್ಲಿನೂ ನಾವು ಅವರ ಮುಖ್ಯ ಒಂದು ಅವರ ಗಮನಕ್ಕೆ ತರುವುದಂತ ಹೇಳಿದರೆ, ಇದು ರೋಗಜನ್ಯ, ಈ ಏನು ಮಣ್ಣಿನಿಂದ ಜನ್ಯವಾಗಿರುವಂತಹ ಈ ಶಿಲೀಂಧ್ರ ಗಾಳಿಯಿಂದ ಬಲು ಬೇಗ ಹರಡುತ್ತೆ. ಇದಕ್ಕೆ ಸಾಮೂಹಿಕ ಮಟ್ಟದ ಒಂದು ನಿಯಂತ್ರಣ ಬಹಳ ಅತ್ಯಗತ್ಯ. ಒಬ್ಬ ರೈತ ಮಾಡಿದರೆ ಸಾಧ್ಯವಾಗುವುದಿಲ್ಲ. ಒಬ್ಬ ರೈತ ಇವತ್ತು ಯಾವುದೋ ಒಂದು ಶಿಲೀಂಧ್ರನಾಶಕವನ್ನು ಹೊಡಿತಾರೆ, ಒಂದು ತಿಂಗಳು ಅದು ಕಂಟ್ರೋಲಿಗೆ ಬರುತ್ತೆ. ನೆಕ್ಸ್ಟ್ ಪುನಃ ಬ ನೀವು ಹೇಳಿದ್ದು ಕೆಮಿಕಲ್ ನಾವು ಹೊಡೆದಿದ್ದೀವಿ, ಆದರೆ ನಿಯಂತ್ರಣಕ್ಕೆ ಬರಲಿಲ್ಲ ಅಲ್ಲ ಸರ್ ಅಂತ ನಮ್ಮ ಪ್ರಶ್ನೆ ಮಾಡ್ತಾರೆ. ಆವಾಗ ನಾವು ಅವ್ರಿಗೆ ಹೇಳ್ತೇವೆ, ನೀವು ಮಾತ್ರ ನಿಯಂತ್ರಣ ಮಾಡಿದರೆ ಆಗಲ್ಲ, ನಿಮ್ಮ ಪಕ್ಕದ ತೋಟದವರು ಏನೂ ನಿಯಂತ್ರಣ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದರೆ ಒಂದು ತಿಂಗಳ ತನಕ ನೀವು ಮಾಡಿದ ಸ್ಪ್ರೇ ವರ್ಕ್ ಆಗುತ್ತೆ, ಆಮೇಲೆ ಪಕ್ಕದ ತೋಟದಿಂದ ನಿಮಗೆ ಮತ್ತೆ ಬರುತ್ತೆ. ಹಾಗಾಗಿ ಇದನ್ನು ಸಹ ನಾವು ಸಾಮೂ ಈಗ ನೋಡಿ, ನಾವು ಒಂದು ಮದುವೆ, ಹಬ್ಬ ಹರಿದಿನಗಳನ್ನು ಊರಿನಲ್ಲಿ ಸಾಮೂಹಿಕವಾಗಿ ಒಡಗೂಡಿ ಹೇಗೆ ಮಾಡ್ತೇವೆ, ಇದು ಒಂದು ಆಹಾರ ಪದಾರ್ಥ, ನಮ್ಮ ಜೀವನ ಲೈವ್ಲಿಹುಡ್ ಕ್ರಾಪ್ ಅಂತ ಹೇಳ್ಬೋದು ಈ ಭಾಗದ ಜನಗಳಿಗೆ. ಆ ಕ್ರಾಪಿಗೂ ಸಹ, ಈ ಬೆಳೆಗೂ ಸಹ ನಾವು ಇಂಪಾರ್ಟೆನ್ಸ್ ಕೊಟ್ಟು ಸಾಮೂಹಿಕವಾಗಿ ಈ ಲೀಫ್ ಸ್ಪಾಟ್ ಡಿಸೀಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಮಾಡಬೇಕನ್ನೋದನ್ನು ರೈತರ ಗಮನಕ್ಕೆ ತಂದಿದ್ದೀವಿ. ಇವತ್ತು ರೈತರು ಇದನ್ನು ಅರ್ಥ ಅರ್ಥಕೊಂಡಿದ್ದಾರೆ. ಹೌದು, ಇದು ಬಹಳ ಖುಷಿಯಾದ ವಿಚಾರ.
ಡಾಕ್ಟ್ರೇ, ಈಗ ಈ ಎಲೆ ಚುಕ್ಕೆ ರೋಗದ ಬಗ್ಗೆನೂ ಸುಮಾರು ತರಬೇತಿಗೂ ಕೂಡ ಹಮ್ಮಿಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಹಳ್ಳಿ ಹಳ್ಳಿಗೆ ಹೋಗಿ ಇದರ ವಿಚಾರ ಕೂಡ ತಾವು ತಾಂತ್ರಿಕವಾಗಿ ಮಂಡಿಸಿದಿರಿ ಅಂತ ಹೇಳ್ತಾ ಇದ್ದೀರಿ. ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಯಾವ ರೀತಿಯಿಂದ ಸಹಕಾರ ನೀಡ್ತದೆ ಈ ನಿಟ್ಟಿನಲ್ಲಿ, ಜೊತೆಗೆ ಈ ಒಂದು ಕಾರ್ಯಕ್ರಮ ಈ ವರ್ಷ ಕೂಡ ಮುಂದುವರೆದಿದೆಯಾ ಅಂತ?
ಹೌದು, ಈ ಭಾಗದಲ್ಲಿ ಕೃಷಿ ಇಲಾಖೆ ಮತ್ತು ತೋಟಗಾರಿಕಾ ಇಲಾಖೆ ಬಹಳ ಏನು ಪಾಸಿಟಿವ್ ಆಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರೋದನ್ನು ನಮ್ಮ ಸಹಯೋಗದಲ್ಲಿ ಅವರು ನಮ್ಮ ಜೊತೆ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ತೋಟಗಾರಿಕಾ ಇಲಾಖೆಯವರು ಅವರದ್ದೇ ಆದ ಕೆಲವು ತರಬೇತಿ ಕಾರ್ಯಕ್ರಮಗಳನ್ನು ಈ ನಿಟ್ಟಿನಲ್ಲಿ ಹಮ್ಮಿಕೊಳ್ತಾರೆ. ಆವಾಗ ನಾವು ಅಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಅವರಿಗೆ ವೈಜ್ಞಾನಿಕ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೇವೆ. ತೋಟಗಾರಿಕಾ ಇಲಾಖೆಗಳಲ್ಲಿ ಸಾಕಷ್ಟು ಸ್ಕೀಮ್ಗಳಿದ್ದಾವೆ.
ಲೀಫ್ ಸ್ಪಾಟ್ಗೆ ನಿಯಂತ್ರಣಕ್ಕೆ ಯಾವ್ಯಾವ ಕೆಮಿಕಲ್ಸ್ ಇದೆ, ಅವರು ಲಿಸ್ಟ್ ಮಾಡಿರುವಂತಹ ಕೆಮಿಕಲ್ಸ್ಗೆ ನೀವು ಬಿಲ್ ಕೊಟ್ಟರೆ ಸ್ಪ್ರೇ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಅವರು ಅದಕ್ಕೆ ಸರ್ಕಾರದ ಸಬ್ಸಿಡಿ ರೂಪದಲ್ಲಿ ಹಣ ನೀಡುವ, ಸಹಾಯಧನ ನೀಡುವ ಒಂದು ಪ್ರಕ್ರಿಯೆ ಇದೆ.
ಸಹಾಯ
ಪೇಪರಲ್ಲೆಲ್ಲ ಬರ್ತಾ ಇದೆ, ಅವರ ಅಡ್ವರ್ಟೈಸ್ಮೆಂಟ್ ಎಲ್ಲ ತಾಲೂಕುಗಳು ನಿರ್ದೇಶಕರು ಹಾಕ್ತಾ ಇದ್ದಾರೆ. ಹಾಗೆ ಕೃಷಿ ಇಲಾಖೆಯವರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ, ಅವ್ರ ಜೊತೆ ನಾವು ಕೈ ಜೋಡಿಸ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಇದು ಕೆ ಎಚ್ ಪಿ ಲೆವೆನ್ ಭತ್ತದ ಒಂದು ಬೀಜೋತ್ಪಾದನೆ ಅಷ್ಟು ಸುಲಭ ಇರಲಿಲ್ಲ. ನಾವು ಫಸ್ಟಿಗೆ ಲಾಸ್ಟ್ ಒಂದು ಎರಡು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದಾಗ, ಈಗ ಕೃಷಿ ಇಲಾಖೆ ಮತ್ತು ನಮ್ಮ ರೈತರ ಸಹಯೋಗದಲ್ಲಿ ಇವತ್ತು ನಾವು ಹೆಚ್ಚು ಹೆಚ್ಚು ಬೀಜೋತ್ಪಾದನೆಯನ್ನು ಮಾಡಿ ಈ ಭಾಗಕ್ಕೆ ಹಂಚಲಿಕ್ಕೆ ನಮಗೆ ಸಹಾಯ ಆಗ್ತಾ ಇದೆ. ಇದಲ್ಲದೆ ಕೃಷಿಕ ಸಮಾಜದವರು ಸಹ ನಮ್ಮನ್ನು ಯಾವತ್ತೂ ಅವರು ಕೇಳ್ತಾ ಇರ್ತಾರೆ, ಏನಾಗ್ತಾ ಇದೆ, ಹೇಗೆ, ಯಾವ ಥರ ಇದನ್ನು ನಾವು ಕಂಟ್ರೋಲ್ ಮಾಡುವ ಲೀವ್ ಸ್ಪಾಟ್ ಬಗ್ಗೆ ಎಲ್ಲ. ಎಲ್ಲರ ಸಹಕಾರದಿಂದ ನಾವು ಇವತ್ತು ಈ ಕೇಂದ್ರದಲ್ಲಿ ಉತ್ತಮ ರೀತಿಯ ಸಂಶೋಧನೆ ಜೊತೆಗೆ ವಿಸ್ತರಣೆ ವಿಸ್ತರಣೆ ಜೊತೆಗೆ ರೈತರಿಗೆ ಉತ್ತಮ ಗುಣಮಟ್ಟದ ಗಿಡಗಳನ್ನು ತಲುಪಿಸುವಲ್ಲಿ ನಾವು ನಮ್ಮ ಕೈಲಾದ ಸಾಕಷ್ಟು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನು ಮಾತ್ರ ನಾನು ಹೇಳ್ತೇನೆ.
ವಿಸ್ತರಣೆ ಕೂಡ ಇದುವರೆಗೆ ಸರ್, ಈಗ ತಾವು ಸಂಶೋಧನೆ ಮತ್ತು ವಿಸ್ತರಣಾ ಘಟಕದ ಒಂದು ಕಾರ್ಯವೈಖರಿಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಮ್ಮ ಒಂದು ಈ ಸಂಶೋಧನಾ ಕೇಂದ್ರದ ಒಂದು ಫಲಿತಾಂಶದ ಒಂದು ವಿಸ್ತರಣೆಗಾಗಿ ಆಗಲಿ ಅಥವಾ ವಿಸ್ತರಣಾ ಘಟಕದ ಒಂದು ಕಾರ್ಯಚಟುವಟಿಕೆಗಳಾಗಲಿ, ಯಾವ ರೀತಿಯಿಂದ ಇದು ಬಲವರ್ಧನೆ ಮಾಡಿ ನೀವು ಮುಂದುವರಿತೀರಾ ಅಂತ ಅನ್ನೋದನ್ನು.
ರೈತ ಬಾಂಧವರಲ್ಲಿ ಮನವಿ ಮಾಡೋದಿಷ್ಟೇ, ರೈತರು ನಾವು ಹಲವಾರು ಕಡೆ ಅವರಿಗೆ ತರಬೇತಿ ಕೊಡಲಿಕ್ಕೆ ಹೋಗ್ತೇವೆ. ಬಹಳ ಮುಖ್ಯವಾದ ಈ ಬೋರ್ಡೋ ಮಿಕ್ಸ್ಚರ್ ಪ್ರಿಪರೇಷನ್ ಇರ್ಬೋದು, ಲೀಫ್ ಸ್ಪಾಟ್ ಸಂಬಂಧಿತ ತರಬೇತಿ ಕಾರ್ಯಕ್ರಮಗಳಿರ್ಬೋದು. ಮೊನ್ನೆ ಕೇಂದ್ರ ಸರ್ಕಾರದ ಒಂದು ಬಲವರ್ಧನೆಯಲ್ಲಿ ನಡೀತಾ ಇರುವಂಥ ವಿಕಸಿತ ಭಾರತ ಕಾರ್ಯಕ್ರಮ ಸಂಪ ಎಲ್ಲ ಕಡೆ ನಾವು ಹೋಗಿದ್ವಿ.
ಕೃಷಿ ಸಂಕಲ್ಪ ಅಭಿಯಾನ
ಸಾಕಷ್ಟು ರೈತರ ಸಂಖ್ಯೆಯಲ್ಲಿ ಬರ್ತಾ ಇಲ್ಲ ಅನ್ನೋದು, ಯಾಕಂದರೆ ನಾವು ರೈತರಿಗೆ ಉಪಯುಕ್ತವಾದ ಮಾಹಿತಿ ಹೇಳಬೇಕಂತ ಹೋದಾಗ ಆ ರೈತರ ಸಂಖ್ಯೆ ಬಹಳ ಕಡಿಮೆ ಇತ್ತು ಕೆಲವು ಕಡೆ.
ಹೋಗಿದ್ದೆ.
ಯಾಕಂತ ಹೇಳಿದರೆ ಅಫ್ಕೋರ್ಸ್ ರೈತರು ಸಹ ಅವರದ್ದೇ ಆದ ಕೃಷಿ ಚಟುವಟಿಕೆಗಳಲ್ಲಿ ಬ್ಯುಸಿ ಇರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ನಾವು ಸಾಗುತ್ತಿರುವುದು ಸರಿದಾರಿ ಇಲ್ಲದಾಗ ನಾವು ಓಡಿದ್ರೆ ಪ್ರಯೋಜನ ಏನು ಅನ್ನೋದು. ಅಂದರೆ ನಾವು ಈಗ ಎಲ್ಲಿ ಹೋದ್ರೂ ನಾವು ಹೇಳುವುದಿಷ್ಟೇ, ಆ ವೈಜ್ಞಾನಿಕವಾದ ಬೋರ್ಡೋ ಮಿಕ್ಸ್ಚರ್ ಇದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ. ಇವೆಲ್ಲ ನೀವು ಮಾಹಿತಿ ನೀವು ಇವಾಗಲೇ ಸರಿಯಾಗಿ ಮಾಡ್ತಾ ಇದ್ದರೆ ತೊಂದರೆ ಇಲ್ಲ, ಒಳ್ಳೆಯದು, ಒಳ್ಳೆಯ ಫಲಿತಾಂಶ ನೀಡುತ್ತೆ. ಇಲ್ಲ ಅಂತ ಹೇಳಿದರೆ ಈ ತುತ್ತ ಮತ್ತು ಸುಣ್ಣದ ಒಂದು ಪ್ರಮಾಣ, ಬಳಸುವ ರೀತಿ ಮತ್ತು ಬಳಸುವ ಸಮಯ ಬಹಳ ಮುಖ್ಯ ಆಗುತ್ತೆ. ಇದಕ್ಕೆಲ್ಲ ನಾವೆಲ್ಲಾದರೂ ಒಂದು ತರಬೇತಿ ಕಾರ್ಯಕ್ರಮ ನಿಮ್ಮ ಹಳ್ಳಿ ಕಡೆ ಹಮ್ಮಿಕೊಂಡಾಗ ದಯವಿಟ್ಟು ಬನ್ನಿ, ನಿಮ್ಮ ಮೆಥಡ್ಗೂ ನಮ್ಮ ಮೆಥಡ್ಗೂ ಒಂದು ಸ್ವಲ್ಪ ಅದನ್ನು ತಾಳೆ ಹೊಂದಿಸಿ ನೋಡಿ, ನಿಮ್ಮದೇನಾದರೂ ತಪ್ಪಿದರೆ ಸಣ್ಣ ಪುಟ್ಟ ಸರಿ ಮಾಡಿಕೊಳ್ಳುವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೆಚ್ಚಿನ ಮಾಹಿತಿಗೆ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ತೀರ್ಥಹಳ್ಳಿಗೆ ಬರ್ಬೋದು. ಹಾಗೆ ನಮ್ಮ ಮೊಬೈಲ್ ಸಂಖ್ಯೆ nine four eight zero eight three eight nine nine two, ಇದಕ್ಕೂ ಸಹ ಸಂಪರ್ಕ ಮಾಡಬಹುದು. ಧನ್ಯವಾದಗಳು.
ಒಳ್ಳೆಯದು ಡಾಕ್ಟರ್ ರವಿರಾಜ್ ಶೆಟ್ಟಿ ಅವರೇ, ಇದುವರೆಗೆ ತಾವು ಸಂಕ್ಷಿಪ್ತವಾಗಿ ಸಂಶೋಧನಾ ಮತ್ತು ಕೃಷಿ ವಿಸ್ತರಣಾ ಘಟಕದ ಒಂದು ಕಾರ್ಯವೈಖರಿಗಳ ಕುರಿತು ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ತಾವು ತಿಳಿಸಿಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ, ಧನ್ಯವಾದಗಳು.